ಜಗಳೂರು ಪಟ್ಟಣ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ಇಂದು ನಡೆಯಿತು. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಸದಸ್ಯರಾದ ಕೆಎಸ್ ನವೀನ್ ಕುಮಾರ್ ಮತ್ತು ಜಿಬಿ ಲೋಕಮ್ಮ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣೆ ಅಧಿಕಾರಿಗಳು ಆದ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ 15ನೇ ವಾರ್ಡ್ ಸದಸ್ಯ ಕೆಎಸ್ ನವೀನ್ ಕುಮಾರ್ ಅಧ್ಯಕ್ಷರಾಗಿ ಮತ್ತು ಎರಡನೇ ವಾರ್ಡ್ ಸದಸ್ಯರಾದ ಜಿಬಿ ಲೋಕಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಬಿಜೆಪಿ ಸದಸ್ಯರಲ್ಲೇ ಭಾರಿ ಪೈಪೋಟಿ ಇತ್ತಾದರೂ ಮಾಜಿ ಶಾಸಕರಾದ ಎಸ್ವಿ ರಾಮಚಂದ್ರಪ್ಪ ಮತ್ತು ಎಚ್ಪಿ ರಾಜೇಶ್ ಹಾಗೂ ಜಿಲ್ಲಾ ಬಿಜೆಪಿ ಮುಖಂಡರ ಒಮ್ಮತದ ತೀರ್ಮಾನದಂತೆ ನವೀನ್ ಕುಮಾರ್, ಜಿಬಿ ಲೋಕಮ್ಮ ಅವರನ್ನು ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದರಿಂದ ಚುನಾವಣೆ ನಡೆಯಲಿಲ್ಲ. ನೂತನ ಅಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿ, ಮಾಜಿ ಶಾಸಕರಾದ ಎಸ್ವಿ ರಾಮಚಂದ್ರಪ್ಪ ಮತ್ತು ಎಚ್ಪಿ ರಾಜೇಶ್ ಸೇರಿದಂತೆ ಎಲ್ಲ ನಾಯಕರು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಪಟ್ಟಣದ ಪ್ರಗತಿಗೆ ಶ್ರಮಿಸುತ್ತೇನೆ, ಜನರಿಗೆ ಮೂಲ ಸೌಕರ್ಯ ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಮಾಜಿ ಶಾಸಕರಾದ ಎಸ್ವಿ ರಾಮಚಂದ್ರಪ್ಪ ಮಾತನಾಡಿ, ನೂತನ ಅಧ್ಯಕ್ಷ ನವೀನ್ ಅವರ ಆಯ್ಕೆ ಎಲ್ಲರ ಒಮ್ಮತದ ತೀರ್ಮಾನವಾಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದನ್ನು ತೋರಿಸಿಕೊಟ್ಟಿದ್ದೇವೆ. ಸಣ್ಣ ಪುಟ್ಟ ಭಿನ್ನ ಅಭಿಪ್ರಾಯಗಳು ಇದ್ದೇ ಇರುತ್ತವೆ. ಅವನ್ನೆಲ್ಲ ಬದಿಗೊತ್ತಿ ಒಮ್ಮತದಿಂದ ಅವಿರೋಧವಾಗಿ ನವೀನ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಎಲ್ಲರ ವಿಶ್ವಾಸ ಗಳಿಸಿ ಜನ ಮೆಚ್ಚುವಂತಹ ಕಾರ್ಯ ಮಾಡಿ ಎಂದು ಸಲಹೆ ನೀಡಿದರು. ಮಾಜಿ ಶಾಸಕರಾದ ಎಚ್ಪಿ ರಾಜೇಶ್ ಅವರು ಮಾತನಾಡಿ, ಅವಿರೋಧವಾಗಿ ಆಯ್ಕೆಯಾಗಿರುವ ನವೀನ್, ಲೋಕಮ್ಮ ಅವರಿಗೆ ಅಭಿನಂದನೆಗಳು. ಎಲ್ಲ 11 ಜನ ಸದಸ್ಯರಿಗೂ ಅಧ್ಯಕ್ಷ ಉಪಾಧ್ಯಕ್ಷರಾಗುವ ಅರ್ಹತೆ ಇತ್ತು. ವರಿಷ್ಠರ ಸೂಚನೆ ಮೇರೆಗೆ ಒಮ್ಮತದ ತೀರ್ಮಾನದಂತೆ ಆಯ್ಕೆ ಮಾಡಿದ್ದೇವೆ. ಎಲ್ಲರಿಗೂ ಅಧ್ಯಕ್ಷರಾಗುವ ಉತ್ಸಾಹ ಇದ್ದೇ ಇರುತ್ತೆ. ಬಿಜೆಪಿ ಸದಸ್ಯರ ಬಹುಮತವಿದೆ. ಪಟ್ಟಣದ ಜನತೆಗೆ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕು. ಸ್ವಚ್ಛತೆ, ಶುದ್ಧ ಕುಡಿಯುವ ನೀರು, ಡೆಂಗ್ಯೂ ಪ್ರಕರಣ ನಿಯಂತ್ರಿಸುವ ನಿಟ್ಟಿನಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡಿ ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿ ಕಡೆ ಗಮನ ಹರಿಸಿ ಎಂದು ಹೇಳಿದರು.
ಆನಂದ ಬಾಷ್ಪ.
ಬರ್ತಾ ಬಾ.
ಸಂತೋಷದ ಕಣ್ಣೀರು.
ಯಾರು?
ಬರ್ರಿ, ಇಲ್ಲಿ ಬಂದ್ಬಿಡ್ಲಿ ಜನ ಮುಂದೆ. ಅಲ್ಲ ಇಲ್ಲ, ಈಗ ಸದಸ್ಯರು ನಿಂತ್ಕೊಳ್ಳಿ. ಅಲ್ಲ, ಸದಸ್ಯರು ಎಲ್ಲರನ್ನ ಕರೀರಿ. ಎಲ್ಲರ ಇದ್ದಾರಾ?
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಏ ನವೀನ, ನಿಂತ್ಕೋಪ್ಪ. ಅವ್ರು ಹಾಕ್ತಾರೆ ಹೋಗಪ್ಪ, ನೀನ್ ನಿಂತ್ಕ.
ಭಾರತೀಯ ಜನತಾ ಪಾರ್ಟಿಗೆ.
ಸಕಲ್ ಆ ಕಡೆ ಈ ಕಡೆ ಕವರ್ ರೀ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಿಂದಾಬಾದ್, ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್, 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 ಬಿಜೆಪಿ ಜಿಂದಾಬಾದ್. ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಎಸ್.ವಿ. ರಾಮಚಂದ್ರಪ್ಪನವರಿಗೆ, ರಾಜೇಶ್ ಅಣ್ಣನವರಿಗೆ, ಸನ್ಮಾನ್ಯ ವಿಜಯಣ್ಣನವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜೆಡಿಎಸ್ ಬಿಜೆಪಿ ಮೈತ್ರಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ಇಲ್ಲೇನು ಜಗಳೂರಿನಲ್ಲಿ ಪಟ್ಟಣ ಪಂಚಾಯತಿ ಇವತ್ತೇನು ಅಧ್ಯಕ್ಷರು ಉಪಾಧ್ಯಕ್ಷರ ಎಲೆಕ್ಷನ್ ಇರೋದ್ರಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ನವೀನ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಡಿ.ಬಿ. ಲೋಕಮ್ನವರು ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ನಮ್ಮ ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ಎಸ್.ವಿ. ರಾಮಚಂದ್ರಪ್ಪನವರು ಮತ್ತು ಮಾಜಿ ಶಾಸಕರಾದ ಪಿ. ರಾಜೇಶ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತೊಂದು ಬಾರಿಗೆ ಚುಕ್ಕಾಣಿ ಹಿಡಿಯಲಿಕ್ಕೆ ಸಾಧ್ಯವಾಗಿದೆ. ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರವರ ನೇತೃತ್ವದಲ್ಲಿ ಈ ಅಧ್ಯಕ್ಷರು, ಉಪಾಧ್ಯಕ್ಷರ ಆಯ್ಕೆಯಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ಮಾನ್ಯ ಎಸ್ ವಿ ರಾಮಣ್ಣ ಅವ್ರಿಗೂ ಮತ್ತು ರಾಜೇಶ್ ಅಣ್ಣ ಅವ್ರಿಗೂ ತುಂಬ ಮತ್ತು ಎಲ್ಲ ಸರ್ವ ಸದಸ್ಯರು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಈ ಆಯ್ಕೆ ವಿಚಾರವಾಗಿ ಸನ್ಮಾನ್ಯ ಜಿಲ್ಲಾ ಅಧ್ಯಕ್ಷರು ಒಂದೆರಡು ಮಾತಾಡ್ಬೇಕಾಗಿ ಕೇಳ್ಕೊಂತೀನಿ.
ಮೊದಲನೇದಾಗಿ ಇವತ್ತಿನ ಚುನಾವಣೆಗೆ ಸಹಕರಿಸಿದಂಥ ನಮ್ಮ ಎಲ್ಲ ಸದಸ್ಯರಿಗೆ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅಭಿನಂದನೆಗಳನ್ನ ಹೇಳ್ತೀನಿ ಮತ್ತು ಧನ್ಯವಾದಗಳು ಕೂಡ ಹೇಳ್ತೀನಿ. ಈ ಚುನಾವಣೆಗೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದಂಥ ರಾಮಣ್ಣವ್ರಿಗೂ ಮತ್ತು ರಾಜೇಶಣ್ಣವ್ರಿಗೂ ಹಾಗೂ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಮಹೇಶಣ್ಣ ಪಲ್ಲಗಟ್ಟೆಯವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ನಮ್ಮೆಲ್ಲ ಕಾರ್ಯಕರ್ತರಿಗೆ ಹಾಗೂ ಈ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿದ್ದಂಥ ಇನ್ನಿತರ ಸದಸ್ಯರಿಗೂ ಕೂಡ ನಾನು ಅತ್ಯಂತ ಕೃತಜ್ಞತಾಪೂರ್ವಕವಾದಂಥ ವಂದನೆಗಳನ್ನ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಖಂಡಿತವಾಗಿ ಎಲ್ಲರನ್ನೂ ಜೋಡಿಸ್ಕೊಂಡು, ಎಲ್ಲರನ್ನೂ ಸೇರಿಸ್ಕೊಂಡು, ಎಲ್ಲರ ಅಹವಾಲುಗಳನ್ನು ಸ್ವೀಕರಿಸಿ ಕೆಲಸ ಮಾಡಬೇಕಂತ ಈ ಮೂಲಕ ನಾನು ಅವ್ರಿಗೆ ಕೇಳ್ಕೊಳ್ತೀನಿ. ಹಾಗೆ ಜೆಡಿಎಸ್ನ ಜಿಲ್ಲಾ ಪದಾಧಿಕಾರಿಗಳಿಗೆ, ನಗರ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಮುಖಂಡರಿಗೂ ಕೂಡ, ಸರ್ವ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಗಳ ಸಲ್ಲಿಸ್ತೀನಿ. ಇನ್ನು ಈ ವಿಚಾರವಾಗಿ ನಮ್ಮ ಮಾಜಿ MLA ರಾಮಣ್ಣವರು ಮತ್ತು ರಾಜೇಶ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಮಾಧ್ಯಮದ ಸ್ನೇಹಿತರಿಗೆ ತಮ್ಮ ಸಹಕಾರ ಕೊಟ್ಟದಕ್ಕೆ ತಮಗೂ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ನಮ್ಮ ಜಿಲ್ಲಾಧ್ಯಕ್ಷರಾದ ಶೇಖರ್ ಅವರೇ, ರಾಜೇಶ್ ಅವರೇ, ಹಾಗೆ ಇವತ್ತು ಈ ಚುನಾವಣೆಯಲ್ಲಿ ಒಂದು ಸ್ಟ್ರೆಂತ್, ಯೂನಿಟಿ ಸ್ಟ್ರೆಂತ್, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀವಿ. ಏನೇ ಸಣ್ಣ ಪುಟ್ಟ ಅಭಿಪ್ರಾಯಗಳು, ಎಲ್ಲ ಮಂಥನಗಳು ಇರ್ತವೆ, ಸಣ್ಣ ಇದರಲ್ಲಿ ಇರ್ತವೆ, ಉಂಗುಗಳು ಇರ್ತವೆ. ಆದರೂ ಅವನ್ನೆಲ್ಲ ಬಗೆಹರಿಸಿ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಸದಸ್ಯರು. ಅವ್ರಿಗಾಗಿ ನಮ್ಮ ಸದಸ್ಯರಿಗೆ, ಮಾನ್ಯ ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಅವರಿಗೆ ಧನ್ಯವಾದಗಳು ಹೇಳ್ತಾ, ಇವತ್ತು ಅಧಿಕಾರ ಸಿಕ್ಕಿದೆ ನಿಮ್ಮಿಬ್ಬರಿಗೂ. ಇವತ್ತು ಬಹಳ ದಿನಗಳ ನಂತರ ಮುನ್ಸಿಪಾಲಿಟಿ ಅಧ್ಯಕ್ಷರು ಇರಲಿಲ್ಲ, ಆದ್ದರಿಂದ ಈಗ ಅಧಿಕಾರ ನಮಗೆ ಸಿಕ್ಕಿದೆ. ಈ ಅಧಿಕಾರವನ್ನು ಉಪಯೋಗಿಸಿ ನಾಲ್ಕು ಜನಗಳಿಗೆ ನಮ್ಮ ಜಗಳೂರು ಅಭಿವೃದ್ಧಿಯ ಬಗ್ಗೆ ಕನಸು ಕಟ್ಕೊಂಡು ಕೆಲಸ ಮಾಡಿ, ನಿಜವಾಗ್ಲೂ ಮುಂದೆ ಮತ್ತೆ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧಿಸೋಣ, ಮತ್ತೆ ಬಿಜೆಪಿನ ಅಧಿಕಾರಕ್ಕೆ ತರೋಣ ಅಂತೆ. ಆದರೆ ನಾವೆಲ್ಲ ಕಷ್ಟಪಟ್ಟು ಎಲ್ಲರೂ ವಿಶ್ವಾಸ ಗಳಿಸಿ, ಎಲ್ಲ ವಿರೋಧ ಪಕ್ಷದವರು ವಿಶ್ವಾಸ ಗಳಿಸಬೇಕು ಮತ್ತು ಜೊತೆಗೆ ನಮ್ಮ ಎಲ್ಲ ಸದಸ್ಯರನ್ನ ಒಗ್ಗಟ್ಟಾಗಿ ಇಟ್ಕೊಂಡು ಕೆಲಸ ಮಾಡಿ ಸೈ ಎನಿಸ್ಕೊಂಡ್ರಿ ಅಂತೇಳಿ ನಾನು ತಮಗೆ ಕೇಳ್ಕೊಳ್ತೀನಿ.
ತಮ್ಮ ಆಶೀರ್ವಾದನೂ ಮಾಡ್ತೀವಿ, ತಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ. ಆ ಭಗವಂತ ಒಳ್ಳೇದು ಮಾಡಲಿ. ನಾವು ಚೆನ್ನಾಗಿ ಕೆಲಸ ಮಾಡಿ ಜನಗಳಿಗೆ ತೋರಿಸಿ ನಾವು ಮಾಡ್ತೀವಿ, ಬಿಜೆಪಿ ಕಡಿಮೆ ಇಲ್ಲ, ನಾವು ಕೆಲಸ ಮಾಡಿ ತೋರಿಸ್ತೀವಿ ಅಂತ ಜನಗಳಿಗೆ ತೋರಿಸಿ. ಈಗ ನಮ್ಮ ಯಾರು ನಮ್ಮ ಪದಾಧಿಕಾರಿಗಳಾಗಲಿ ನಮ್ಮ ಲೀಡರ್ಗಳಿಗಾಗಲಿ ಮೆಚ್ಚೋಂಥ ಅವಶ್ಯಕತೆ ಇಲ್ಲ. ನೀವು ಮೆಚ್ಚಿಸಬೇಕಾದ್ದು ಜನತೆಗೆ, ಸಾರ್ವಜನಿಕರನ್ನ. ಅವ್ರನ್ನ ಮೆಚ್ಚಿಸಿ ಮೇಲೆ ಬರ್ರಿ, ತಮ್ಗೆ ಒಳ್ಳೇದಾಗಲಿ, ಆ ಭಗವಂತ ಚೆನ್ನಾಗಿಟ್ಟಿರಲಿ, ನಮ್ಮ ಜಗಳೂರು ಬೆಳೀಲಿ, ಜಗಳೂರು ಉಳಿಲಿ.
ರಾಮಚಂದ್ರ ಅವರಿಗೆ ಧನ್ಯವಾದಗಳು. ಈಗ HP Rajesh ಅಣ್ಣ ಅವರು ಒಂದೆರಡು ಮಾತಾಡ್ಬೋದು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನೂತನವಾಗಿ ಒಂದು ವಿಶೇಷವಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ನವೀನ್ ಅವರಿಗೂ ಮತ್ತು ಸಹೋದರಿ ಆಗಿರ್ತಕ್ಕಂಥ ಲೋಕಮ್ನವ್ರಿಗೂ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿರೀಕ್ಷೆಯಂತೆ ಪಟ್ಟಣ ಪಂಚಾಯತಿ ಇವತ್ತು ಬಿಜೆಪಿ ಅಧ್ಯಕ್ಷೆಗೆ ಬಂದಿದೆ. ಇದರಲ್ಲಿ ವಿಶೇಷ ಇರಲಿಲ್ಲ. ಆದರೂ ನಮ್ಮ ಏನು ಸಾಮಾನ್ಯ ಅಭ್ಯರ್ಥಿಗಳು ಅಂತ ಬಂದಾಗ ಸ್ವಲ್ಪ ಎಲ್ಲರಿಗೂ ಆಕಾಂಕ್ಷಿಗಳು ಭಾಳ ಜನ ಆಗಿದ್ದರು. ಆದರೂ ಅದನ್ನು ನಾವು ವರಿಷ್ಠರ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡಿ, ಜಿಲ್ಲಾಧ್ಯಕ್ಷರು ಮತ್ತು ರಾಮಚಂದ್ರಪ್ಪನವರು ಮತ್ತು ಪಟ್ಟಣ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರ ಜೊತೆಗೆ ಒಂದು ಒಮ್ಮತದ ಒಂದು ತೀರ್ಮಾನ ಇವತ್ತು ಆಗಿದೆ ಪಕ್ಷದ ವತಿಯಿಂದ. ಮತ್ತು ನಮ್ಮ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಧನಂಜಯ ಕಡ್ಲೆಬಾಳ್ ಅವರ ನೇತೃತ್ವ ಮತ್ತು ರಾಜಶೇಖರ್ ಅವರು ಬಹಳಷ್ಟು ಸಹಕಾರ ಮಾಡಬೇಕು ಹಿನ್ನೆಲೆಯಲ್ಲಿ, ಯಾಕಂದರೆ ಸ್ವಲ್ಪ ನಮ್ಮಲ್ಲೇ ಗೊಂದಲ ಆಗಿತ್ತು. ಬಹಳಷ್ಟು ಜನ ನಾವು ಅಧ್ಯಕ್ಷ ಮಾಡಿದ್ವಿ. ಆದರೂ ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ಒಂದು ತೀರ್ಮಾನ ತಗೊಂಡು ಇವತ್ತು ಪಟ್ಟಣ ಪಂಚಾಯತಿ ಬಿಜೆಪಿಯ ಒಂದು ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ನಮಗೆ ಭಾಳ ಸಂತೋಷ ಇದೆ. ಆ ಸಂದರ್ಭದಲ್ಲಿ ತಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಜೊತೆಗೆ ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳೆಲ್ಲ ಜೊತೆಗಿದ್ದೀವಿ. ಯಾವುದೇ ನಮ್ಮಲ್ಲಿ ಅಂದರೆ ಸಹಜವಾಗಿ ಇರುತ್ತೆ ಎಲ್ಲರಿಗೂ. ನಾನು ಅಧ್ಯಕ್ಷ ಆಗಬೇಕು ಅಂತ ಯಾವುದೂ ಅನ್ಯಥ ಭಾವಿಸ್ಬೇಡಿ. ಯಾಕಂದ್ರೆ ಎಲ್ಲರೂ ಅಧ್ಯಕ್ಷ ಆದಂಗೆ ಒಬ್ಬರೇ ಆಗಬೇಕಾಗಿರೋದು, ಒಬ್ಬ ಉಪಾಧ್ಯಕ್ಷ ಆಗಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಪಟ್ಟಣ ಪಂಚಾಯತಿಯಲ್ಲಿ ಸಾಕಷ್ಟು ಒಳ್ಳೆ ಕೆಲಸನ ಮಾಡಬೇಕಾಗಿದೆ. ಬಹುಮತ ಇದೆ. ಬಹುಮತ ಇಟ್ಕೊಂಡು ನಾವು ಸಾಕಷ್ಟು ಸರ್ಕಾರದ ಅನುದಾನವನ್ನು ಬಳಸ್ಕೊಂಡು ಇಲ್ಲಿ ಮೂಲಭೂತ ಸೌಲಭ್ಯಗಳನ್ನು ನಾವು ಒತ್ತನ್ನು ಕೊಡಬೇಕಾಗಿದೆ. ಪಟ್ಟಣ ದಿನ ದಿನ ಬೆಳೀತಾ ಇದೆ. ಇವತ್ತು ರಸ್ತೆ ಅಗಲೀಕರಣ ಇರ್ಬೋದು, ಇವತ್ತು ಎಲ್ಲ ವಾರ್ಡ್ಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ಇರ್ಬೋದು, ಕುಡಿಯುವ ನೀರನ್ನು ನಾವು ಶುದ್ಧವಾದ ಕುಡಿಯುವ ನೀರು ನೀಡುವಂಥ ಕೆಲಸ ಇವತ್ತು ಪಟ್ಟಣ ಪಂಚಾಯತಿಯಿಂದ ಆಗಬೇಕಾಗಿದೆ. ನಮಗೆಲ್ಲ ಗೊತ್ತಿದೆ, ಆರೋಗ್ಯ ಭಾಳ ಇವತ್ತು ರಾಜ್ಯದಲ್ಲಿ ಡೆಂಗ್ಯೂ ಹಾವಳಿ ಜಾಸ್ತಿ ಇದೆ. ನಾವು ದಯವಿಟ್ಟು ನಾವೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಇವತ್ತು ನಾವು ನಮ್ಮ ಪಟ್ಟಣದ ಸ್ವಚ್ಛತೆಯನ್ನು ಕಾಪಾಡುವ ಮುಖಾಂತರ ನಮ್ಮ ಆರೋಗ್ಯವನ್ನು ಕಾಪಾಡಬೇಕಾಗಿದೆ. ದೊಡ್ಡ ಒಂದು ಮಹತ್ವದ ಜವಾಬ್ದಾರಿ ಇದೆ ಪಟ್ಟಣ ಪಂಚಾಯತ್ಗೆ. ಇದು ಒಂದು ಜವಾಬ್ದಾರಿ. ಇವತ್ತು ಹುದ್ದೆ ಬರೀ ಅಧಿಕಾರ ಮಾಡೋದಕ್ಕಲ್ಲ ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿರೋದು. ಇದು ನಮ್ಮ ಪಟ್ಟಣದ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಪಣ ತೊಟ್ಟು ಇವತ್ತು ನಾವು ದುಡಿಬೇಕಾಗಿದೆ. ಪಕ್ಷಕ್ಕೆ ಒಂದು ಹೆಸರನ್ನು ತರ್ತಕ್ಕಂಥ ಕೆಲಸ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜೊತೆಗೆ ಇರ್ತಕ್ಕಂಥ ಎಲ್ಲ ನಮ್ಮ ಕೌನ್ಸಿಲರ್ಗಳು ಸೇರಿ ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ ಇವತ್ತು ನಮಗೆ ಸಿಕ್ಕಿದೆ. ಅದ್ರ ಉಪಯೋಗವನ್ನು ತಾವು ಬಳಸ್ಕೊಂಡು ಈ ಪಟ್ಟಣವನ್ನು ಮಾದರಿ ಪಟ್ಟಣ ಆಗಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ಇವತ್ತು ಪಟ್ಟಣನ ನಾವು ಒಂದು ಜಿಲ್ಲೆಯಲ್ಲಿ ಒಂದು ಮಾದರಿ ಜಗಳೂರು ಪಟ್ಟಣ ಪಂಚಾಯತಿ ಆಗಲಿಕ್ಕೆ ನಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನಾವು ಯಾವತ್ತೂ ಜೊತೆಗಿರ್ತೇವೆ. ಇವತ್ತು ನಾವಾಗಲಿ ರಾಮಚಂದ್ರಪ್ಪರು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ವರಿಷ್ಠರು ಎಲ್ಲ ಸೇರ್ಕೊಂಡು ಇವತ್ತು ತೀರ್ಮಾನ ಮಾಡಿದ್ದೀವಿ. ಯಾರು ಅನ್ಯತೆ ಎಲ್ಲರಿಗೂ ಆಗುವಂಥ ಅರ್ಹತೆ ಇತ್ತು. ಇವತ್ತೇನು ನಾವು 11 ಜನ ಇದ್ವಿ, ಅವರೆಲ್ಲರಿಗೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಆಗುವಂಥ ಎಲ್ಲ ಅರ್ಹತೆ ಇದ್ರೂ ಸಹ ನಾವು ಒಬ್ಬರಿಗೆ ಜಿಲ್ಲಾ ವರಿಷ್ಠರ ಒಂದು ತೀರ್ಮಾನದಂತೆ ಇವತ್ತು ನವೀನ್ ಅವ್ರನ್ನ ಮತ್ತು ಲೋಕಮ್ಮನವ್ರನ್ನ ಮಾಡಿದ್ವಿ. ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಮುಂದಿನ ದಿನದಲ್ಲಿ ನಾವು ಮತ್ತೆ ಕೂತ್ಕೊಂಡು ಮಾತಾಡಿ ಮತ್ತೆ ಬೇರೆ ಬೇರೆ ಎಲ್ಲ ಅವಕಾಶ ಇರುತ್ತೆ. ಸದ್ಯಕ್ಕೆ ಇವರಿಗೆ ಅವಕಾಶ ಸಿಕ್ಕಿದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಎಲ್ಲ ಅತ್ಯಂತ ಅವಿರೋಧವಾಗಿ ಇವತ್ತು ನಮಗೆ ಆಯ್ಕೆ ಮಾಡೋಕ್ಕೆ ಆಯ್ಕೆ ಆಗಿದೆ ಎಲ್ಲರ ಒಮ್ಮತದಿಂದ. ಅದಕ್ಕೆ ನಾವೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಹ ಇವತ್ತೆಲ್ಲರೂ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಾವು ಭಾವಿಸಿ ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಿ ಮಾಧ್ಯಮದವರಿಗೂ ಮತ್ತು ಬಂದಿರ್ತಕ್ಕಂಥ ಎಲ್ಲ ನಮ್ಮ ಬಿಜೆಪಿಯ ಮುಖಂಡರಿಗೆ ನಾನು ಅಭಿನಂದನೆ ಸಲ್ಲಿಸಿ.
ಧನ್ಯವಾದಗಳು. ಈಗ ನೂತನ ಅಧ್ಯಕ್ಷರು ಈಗ
ಅಕ್ಕ ಇಲ್ಲಿ ಬರ, ಮುಂದೆ ಬರ.
ಹಾಗೆ ಸ್ವಲ್ಪ ವಿ ಶೇಪ್ ಆಗಲಿ, ಎಲ್ಲರೂ ಬರ್ಲಿ. ಸುನಿ.
ಉಳಿದ ಆಕಾಂಕ್ಷಿಗಳಿಗೂ ಆದ್ಯತೆ ಮೇಲೆ ಅವರನ್ನು ಸಹ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ತೀವಿ. ಯಾರು ನಿರಾಶೆ ಆಗಂತ ಸಂಭವ ಇಲ್ಲ. ದಯಮಾಡಿ ತಾವೆಲ್ಲ ಸಹಕಾರ ಕೊಡಬೇಕು ಸದಸ್ಯರುಗಳಿಗೆ ಕೇಳ್ತಾ, ನಮ್ಮ ಜಿಲ್ಲಾಧ್ಯಕ್ಷ ಆಗಮಿಸಿ ಈ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ,
ಈಶಾನ್ಯ ಮೂಲೆಯಾಗ, ಈಶಾನ್ಯ ಮೂಲೆಯಾಗ, ಈಶಾನ್ಯ ಮೂಲೆಯಾಗ.
ನಮ್ಮ ಪ್ರಧಾನ ಕಾರ್ಯದರ್ಶಿ ಧನಂಜಯ ಕಡ್ಲೆಬಳವ್ರಿಗೂ ಸಹ, ರಾಜೇಶ್ ಅವ್ರಿಗೂ, ನಮ್ಮ ಎಲ್ಲ ಬಿಜೆಪಿ ಪಕ್ಷದ ಮುಖಂಡರಿಗೆ ಹೃತ್ಪೂರ್ವಕವಾಗಿ ನಮ್ಮ ಪಕ್ಷದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ, ನಮಗೆಲ್ಲ ಸಹಕಾರ ಇರಲಿ, ಒಳ್ಳೇದಾಗಲಿ.
ಅಧ್ಯಕ್ಷರೇ ಮಾತಾಡ್ಬಿಡ್ರಿ.
ಒಂದೆರಡು ಮಾತು.
ಹಿಂದುಳಿದ ಜಾತಿಯಲ್ಲಿ, ಲಂಬಾಣಿ ಜಾತಿಯಲ್ಲಿ ಇದುವರೆಗೂ ಯಾರು ನಾಮಿನೇಟೆಡ್ ಸದಸ್ಯರು ಮಾಡಿರಲಿಲ್ಲ ಅಥವಾ ಟಿಕೆಟ್ ಕೊಟ್ಬಿಟ್ಟು ಯಾರು ನಮಗೆ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ. ಬಿಜೆಪಿ ಪಕ್ಷ ಅವಕಾಶ ಮಾಡಿಕೊಟ್ರು, ರಾಮಣ್ಣವ್ರು ಅವಕಾಶ ಮಾಡಿಕೊಟ್ರು, ಗೆದ್ದು ಬಂದ್ವಿ, ಗೆಲ್ಸ್ಕೊಂಡು ಬಂದ್ರು. ಇವತ್ತಿನ ದಿವಸ ಅಧ್ಯಕ್ಷ ಮಾಡಿದ್ದಾರೆ. ಅವರಿಗೆ ಪಕ್ಷಕ್ಕೆ, ಅವರಿಗೆ ಮತ್ತೆ ಪಕ್ಷಕ್ಕೆ ನಾವು ಚಿರಋಣಿಗಳು. ಆಮೇಲೆ ಬದ್ಧತೆ ಹಿಡ್ಕೊಂಡು ಕೆಲಸ ಮಾಡಬೇಕು ಅನ್ನೋದೊಂದಿದೆ. 18 ಜನನು ಅಧ್ಯಕ್ಷರು, ನಾವು ಯಾರು ವಿರೋಧ ಪಕ್ಷ ನಮ್ಮ ಪಕ್ಷ ಅಂತಿಲ್ಲ. ಇಲ್ಲ, ಅಲ್ಲ, 18 ಜನನ್ನು ಒಟ್ಟಿಗೆ ತಗೊಂಡು ಹೋಗೋಂಥ ಒಂದು ಕೆಲಸನ ಮಾಡ್ತೀವಿ. ಜೊತೆಗೆ ಒಂದು ಹೊಸ ಕಾರ್ಯಕ್ರಮ ಅನ್ಕೊಂತ ಇದ್ದೀವಿ. ನಾವು ಓಟ್ ಕೇಳಕ್ ಬಂದಾಗ ಪ್ರತಿ ಮನೇಲಿ ಒಂದು ಘೋಷಣೆ ಮಾಡಿ ಬಂದಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ, ನಾವೇನಾದ್ರು ಅಧ್ಯಕ್ಷರಾದ್ರೆ ಮನೆ ಮನೆಗೆ ಪಟ್ಟಣ ಪಂಚಾಯತಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದ್ವಿ. ಆ ಕಾರ್ಯಕ್ರಮನ ನಾವು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡ್ತೀವಿ. ಮನೆ ಮನೆಗೆ ಪಟ್ಟಣ ಪಂಚಾಯತಿ ಪ್ರತಿ ಸದಸ್ಯರು ವಾರ್ಡಿಗೂ ಬಂದ್ಬಿಟ್ಟು ಅವ್ರ ಸಮಸ್ಯೆನ ಅಲ್ಲೇ ಆಲಿಸಂತ ಕಾರ್ಯಕ್ರಮ ಮತ್ತು ಅಲ್ಲಿದ್ದಲ್ಲೇ ಸೊಲ್ಯೂಷನ್ ಕೊಡುವಂಥ ಕಾರ್ಯಕ್ರಮನ ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ. ಆಮೇಲೆ ಪ್ರತಿ ವಾರ್ಡಿಗೂ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಅಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ವಾಟ್ಸಪ್ ಮಾಡ್ಬೋದು. ಅದನ್ನ ಎಷ್ಟರ ಮಟ್ಟಿಗೆ ಆಗುತ್ತೆ ಅಷ್ಟಲ್ಲೇ ಬಗೆಹರಿಸೋಕ್ಕೆ ಪ್ರಯತ್ನ ಮಾಡೋಕ್ಕೆ ಎಲ್ಲರ ಸಹಕಾರ, ಸಹೋದರ ಇದು ಮಾಧ್ಯಮ ಮಿತ್ರರು, ಆಮೇಲೆ ನಮ್ಮ ಜೊತೆಗಿರೋಂಥ ಹಿತೈಷಿಗಳು, ಮಿತ್ರರು ಮತ್ತೆ ಸಹೋದ್ಯೋಗಿಗಳು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡ್ಬೇಕಂತ ಈ ಮೂಲಕ ಕೇಳ್ಕೊಂತೀನಿ. ಅವಕಾಶ ಕೊಟ್ಟಂತ ರಾಮಚಂದ್ರನವರಿಗೆ, ರಾಜೇಶ್ ಅಣ್ಣವರಿಗೆ, ಜಿಲ್ಲಾಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆ.
ಕೆಲವು 15ನೇ ವಾರ್ಡಲ್ಲಿ ಆರೋಪ ಮಾಡ್ತಿದ್ರು. ಈಗ ಅಧ್ಯಕ್ಷರಾಗಿದ್ರೆ ಈಗ ನೀವು ಏನು?
ಇಲ್ಲ, ಮಾಡ್ತೇನೆ, ಮಾಡ್ತೇನೆ, ಕ್ರಮ ಕೈಗೊಳ್ತೇನೆ.
ಹೌದಾ? ತಪ್ಪಾಗೋದು ಮತ್ತೆ ನೆಕ್ಸ್ಟ್ ಏನಾದ್ರು ಮತ್ತೆ ಹೇಳ್ಬೇಕಲ್ಲ, ಸದಸ್ಯರಿದ್ದಾಗ ಮಾಡಿದ್ರೆ ಈಗ
ಇಲ್ಲ, ಈಗ ಅಧ್ಯಕ್ಷರಾಗಿ ದಿನ ಅಧ್ಯಕ್ಷರಾಗಿ ನೀನು ಬರ್ಬೇಕಲ್ಲ.
ಏ ಮಾಡ್ತೀವಿ, ಇರ್ಲಿ ಇರ್ಲಿ.
ಅಧ್ಯಕ್ಷ. ಕೆಲವು
ಏ ಇವತ್ತು ಖುಷಿ. ಏ ಇವತ್ತು ಬೇಡ.
ಏ ಏನ್ ಖುಷಿ ಅರಣ್ಯ ಅಧಿಕಾರ.
ಇರ್ಲಿ, ಅಧ್ಯಕ್ಷ ಮಾತಾಡಲ್ಲ.
ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಭಿನಂದನೆ ಸಲ್ಲಿಸ್ತಾ, ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಸಮಾಜ, ಲಂಬಾಣಿ ಸಮಾಜದವ್ರು. ನಾನು ರಾಮಣ್ಣರು, ರಾಜೇಶ್ ಅಣ್ಣರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಎಲ್ಲರೂ ನನಗೆ ಸಹಕಾರ ಮಾಡಿದ್ದಾರೆ. ಅದನ್ನ ನಾನು ಉಳಿಸ್ಕೊಂಡು ಜಗಳೂರು ಪಟ್ಟಣವನ್ನು ಒಳ್ಳೆ ಅಭಿವೃದ್ಧಿ ಮಾಡ್ತೀನಿ ಅಂತ ನಾನು ಮಾತು.
Thank you sir.